ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಗೀತ ಕೇವಲ ಮನೋರಂಜನೆಯ ಸಾಧನವಲ್ಲ, ಅದೊಂದು ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಅಭಿವ್ಯಕ್ತಿಯ ಪ್ರಮುಖ ಮಾಧ್ಯಮವಾಗಿದ್ದು, ನರಳುವ ಮನಸ್ಸುಗಳ ಅರಳಿಸುವ ಅದ್ಭುತವಾದ ಮನೋಚಿಕಿತ್ಸೆಯಾಗಿದೆ ಎಂದು ಮೈಸೂರು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕವಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ಹೇಳಿದರು. ರೋಟರಿ ಮೈಸೂರು ಉತ್ತರ ಹಾಗೂ ಇನ್ನರ್ ವೀಲ್ ಮೈಸೂರು ಉತ್ತರ ಸಂಸ್ಥೆಗಳ ಸಹಯೋಗದೊಂದಿಗೆ ನಡೆಸಿದ ಗೊ.ರು.ಚ ಅಂತರ ಕಾಲೇಜು ಸುಗಮ ಸಂಗೀತ ಸ್ಪರ್ಧೆಯ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಮಾತನಾಡುತ್ತಿದ್ದ ಅವರು, ಕನ್ನಡ ನಾಡುನುಡಿಗೆ ಗೋರೂಪ ಹಾಗೂ ಗೋರೂಚ ಅವರ ಕುಟುಂಬದ ಕೊಡುಗೆ ದೊಡ್ಡದ್ದು. ರಾಗಗಳಿಂದ ರೋಗ ನಿವಾರಣೆ ಸಾಧ್ಯವೆಂದರಿತೆ ಸದಾ ಸಮಾಜದ ಹಿತ ಬಯಸುವ ಈ ಕುಟುಂಬ ವಿದ್ಯಾರ್ಥಿಗಳಿಗೆ ಈ ಸುಗಮ ಸಂಗೀತ ಸ್ಪರ್ಧೆ ಏರ್ಪಡಿಸಿ ಆ ಮೂಲಕ ಸಮಷ್ಟಿಗೆ ಆರೋಗ್ಯದೊಂದಿಗೆ ಆನಂದವನ್ನು ಪ್ರಸಾದಿಸುವ ಜೊತೆಗೆ ಸಮುದಾಯಕ್ಕೆ ಸಂಸ್ಕಾರವನ್ನು ದೊರಕಿಸಿಕೊಡುವ ಶ್ಲಾಘನೀಯ ಕಾರ್ಯ ಮಾಡುತ್ತಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಾಯೋಜಕರಾದ ಡಾಕ್ಟರ್ GP Chandradhara ಹಾಗೂ GP Satish ಕುಟುಂಬದವರು ಉಪಸ್ಥಿತರಿದ್ದರು. ರೋಟರಿ ಮೈಸೂರು ಉತ್ತರ ಅಧ್ಯಕ್ಷರಾದ ರೋಟೇರಿಯನ್ ಎಂ ಚಂದ್ರಶೇಖರ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನರ್ ವೀಲ್ ಮೈಸೂರು ಉತ್ತರ ಅಧ್ಯಕ್ಷರಾದ ಶಾಂತಾಕೃಷ್ಣ, ಕಾರ್ಯದರ್ಶಿ ಪದ್ಮಾ ನಿರಂಜನ್, ಕಾರ್ಯದರ್ಶಿ Rotarian AP Virupaksha, Rotarian Sharada Shivalingaswamy, Rotarian Vijaya Chinnaswamy, Rotarian Asha Ramaradhya, Rotarian L Channabasavaraju, ರಂಗಕರ್ಮಿ Rotarian Rajashekhara Kadamba ಮುಂತಾದವರು ಉಪಸ್ಥಿತರಿದ್ದರು. ವಿಜೇತ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿ ಅಭಿನಂದಿಸಲಾಯಿತು. ನಿರ್ಣಾಯಕರಾಗಿ ಕರ್ತವ್ಯ ನಿರ್ವಹಿಸಿದ ಹಿರಿಯ ಗಾಯಕರಾದ ಕೃಷ್ಣಮೂರ್ತಿ ಹಾಗೂ ಹಿರಿಯ ಗಾಯಕಿ ಶೈಲಜಾ ಅವರನ್ನು ಅತಿಥಿಗಳೊಂದಿಗೆ ಸನ್ಮಾನಿಸಲಾಯಿತು.
ನಮ್ಮ ರೋಟ್ರಿಗೆ, ನಮ್ಮ ರೋಟೇರಿಯನ್ಗೆ ವಿಶ್ವನೇ ಬಳಗ, ಪ್ರತಿಯೊಬ್ಬರು ನಮ್ಮ ನೆಂಟರು. ನಾನು ಬೆಂಗಳೂರಿಂದ ನಮ್ಮ ಮೈಸೂರಿನ ರೋಟೇರಿಯನ್ ನನ್ನ ಕೆಲಸ ಇತ್ತು, ಆದ್ರೂ ಸಂಜೆ ಎಲ್ಲರೂ ಮೀಟ್ ಮಾಡೋಣ ಅಂತ ಬಂದೆ. ಇದೇ ನಮ್ಮ ರೋಟರಿ ಸಂಸ್ಥೆಯ ಒಂದು ಉದ್ದೇಶ. ಇಲ್ಲಿ ರೋಟರಿ ಅವ್ರು ಇಲ್ದಿದ್ರೆ ಅರ್ಥ ಮಾಡ್ಕೊಳ್ರಿ, ನಾವೆಲ್ಲ ಕೇಳಿದ್ದೀರಿ ಏನದು ವಸುದೈವಿಕ ಕುಟುಂಬಕಂ ಅಂತ ಏನದು, ಅದು ನಾವು ಎಲ್ಲ ರೋಟೇರಿಯನ್ನು ಇದನ್ನ ಅನುಭವಿಸಿದ್ದೀವಿ. ರೋಟರಿ ಭಾಷೆ, ಪ್ರಾಂತ್ಯ, ಗಡಿ ಯಾವುದೂ ಇಲ್ಲ. ಯಾವುದೋ ದೇಶದಲ್ಲಿ ಕುತ್ಕೊಂಡು ನಮ್ಮ ಸ್ನೇಹಿತರು ಒಂದು ಸಮಾಜದಲ್ಲಿ ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡುವಂಥ ಕೆಲಸ ನಮ್ಮ ರೊಟೇರಿಯನ್ಗಳು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಯಿತು. ರೋಟರಿ ಮೈಸೂರು ನಾರ್ತ್ ಅಂತ ಒಂದು ಸಂಗೀತದ ಪ್ರತಿಭೆಗಳನ್ನ ಹುಡುಕಿ ಅವರಿಗೆ ಗೌರವಿಸ್ತಾ ಇರೋದು. ಮುಖ್ಯ ಅತಿಥಿಗಳು ಬಹಳ ಚೆನ್ನಾಗಿ ಮಾತಾಡಿದ್ರು. ಅರಳುಬಾಳು ಶ್ರೀಗಳು ಅವತ್ತೊಂದು ಮಾತಾಡಿದ್ರು, ಗೋರುಚ ಅವರು, ನಿಂಗಪ್ಪ ಅವರು ನಮ್ಮ ಫೋಕ್ಲರ್ ಏನಂತಾರೆ ಜನಪದ ಸಾಹಿತ್ಯದ ಜೋಡೆತ್ತಿಗಳು ಅಂತ. ಅವರು ನಿಜವಾಗ್ಲೂ ಜೋಡೆತ್ತಿಗಳಾಗಿ ಕೆಲಸ ಮಾಡವ್ರೆ. ಗೋರುಚ ಅವರು ಇವತ್ತಿನ ದಿನದಲ್ಲೂ ಆ ಒಂದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಮಾಜದ ಕಾಳಜಿ ಇರ್ಬೋದು, ಪ್ರತಿಯೊಂದರಲ್ಲೂ ಅವ್ರ ವಯಸ್ಸು ಅಂತ ಯಾರು ನಾವು ಹೇಳ್ಬೇಕಷ್ಟೇ ಹೊರತು ಅವ್ರ ಮನಸ್ಸಿಗೆ, ಅವರ ಒಂದು ಉತ್ಸಾಹಕ್ಕೆ ವಯಸ್ಸಾಗಿಲ್ಲ. ಅಂತ ಒಂದು ವ್ಯಕ್ತಿತ್ವ. ಬಹಳ ಸಂತೋಷ ಆಯಿತು ಅವರು ಇದರಲ್ಲಿ ನಾನು ಬಂದು ಪಾಲ್ಗೊಂಡು ನಿಮ್ಮೆಲ್ಲರ ಜೊತೆ ಇವತ್ತು ಸುಂದರವಾದ ಸಂಜೆಯನ್ನು ಕಳೆದಿದ್ದೀನಿ.
ನಮ್ಮ ಸಂಚಾಲಕರಾದ ಚನ್ನಬಸವರಾಜು ಅವರ ಓಡಾಟದೊಂದಿಗೆ, ವೀರರಾಜೇಂದ್ರ ಅವರ ಸಹಕಾರದೊಂದಿಗೆ, ಕಾರ್ಯದರ್ಶಿಯವರಾದ ವಿರೂಪಾಕ್ಷ ಅವರೊಂದಿಗೆ ಮತ್ತೆ ನಾನೂ ಸಹ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಈ ದಿನ ಬೆಳಿಗ್ಗೆ 11 ಗಂಟೆಯಿಂದ ಇದು ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಒಂದು 20 ಕಾಲೇಜ್ ವಿದ್ಯಾರ್ಥಿಗಳು ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾನು ಮೊದಲಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮತ್ತು
ಈ ಸಂಗೀತ ಇದೆಯಲ್ಲ, ಬಹುಶಃ ಈ ಜಗತ್ತಿನ ಅತ್ಯಂತ ಪ್ರೀತಿಪೂರ್ಣವಾದಂಥ ಶೀಘ್ರ ಲಿಪಿ ಅಂತ, ದೇವರ ಭಾಷೆ, ಗಂಧರ್ವರ ಭಾಷೆ ಅಂತ ಕೂಡ ಕರೀತಾರೆ. ಅತ್ಯಂತ ತೀವ್ರ ಭಾವದ ಶೀಘ್ರ ಲಿಪಿ ಅಂತ ಯಾಕಂತಾರೆ ಅಂದರೆ, ಅದನ್ನು ನೀವು ಹಾಡ್ತಾ ಇದ್ದಾಗನೇ ಭಾವನೆಗಳು ಅತ್ಯಂತ ತೀವ್ರವಾಗಿ ನಮ್ಮನ್ನು ಕಾಡ್ತವೆ, ಪೀಡಿಸ್ತವೆ, ಸಂಸ್ಕರಿಸ್ತವೆ, ಉಲ್ಲಾಸಗೊಳಿಸ್ತವೆ, ಆನಂದಗೊಳಿಸ್ತವೆ, ಖಿನ್ನತೆಯನ್ನು ಇಲ್ಲವಾಗಿಸ್ತವೆ, ಎಲ್ಲಕ್ಕಿಂತ ಮುಖ್ಯವಾಗಿ ಆನಂದವಾಗಿ ಇಡ್ತವೆ ನಮ್ಮನ್ನು. ಕಲೆ ಇರೋದೇ ನಮ್ಮ ವಿಲಾಸಕ್ಕಾಗಿ ಅಲ್ಲ, ವಿಕಾಸಕ್ಕಾಗಿ. ಈ ಸಂಗೀತ 64 ಕಲೆಗಳಲ್ಲಿ ಮೊದಲನೆಯದೇ ಸಂಗೀತ. ಯಾಕೆ ಅದನ್ನೇ ಮೊದಲನೆಯದಾಗಿ ಆಯ್ಕೆ ಮಾಡಿದ್ರು ಅಂದರೆ ಈ ಕಾರಣಕ್ಕಾಗಿ. ಅದು ಕಿರೀಟಪ್ರಾಯವಾದದ್ದು. 64 ಕಲೆಗಳಲ್ಲಿ ಸಂಗೀತ ಕಿರೀಟಪ್ರಾಯವಾದದ್ದು. ಈ ಜಗತ್ತನ್ನ ಪರಮೇಶ್ವರ ಡಮರುಗದ ತನ್ನ ನಾದದಿಂದ ಅಲ್ಲಿ ಬರುವ 14 ಲಯಗಳಿಂದ 14 ಲೋಕಗಳನ್ನ ಸೃಷ್ಟಿ ಮಾಡಿದ. ನಾನು ಇಲ್ಲದೆ ಪರಮೇಶ್ವರನಿದಾನ, ಅವನನ್ನು ಮಾತ್ರ ನೀನು ಸ್ಮರಿಸ್ತೀಯಲ್ಲ ಅಂತಂದು ಕೇಳಿದಾಗ ಆತ ನನಗೆ ಪರಮೇಶ್ವರ ಮಾತ್ರ ದೇವರು ಅಂತಂದಾಗ ಪರಮೇಶ್ವರ ಅರ್ಧನಾರೀಶ್ವರನಾಗಿ ಅವನಿಗೆ ದರ್ಶನ ಕೊಟ್ಟಂತೆ. ಅರ್ಧನಾರೀಶ್ವರ ಅನ್ನೋದೇ ಅದ್ಭುತವಾದ ಪರಿಕಲ್ಪನೆ. ಯಾವ ಧರ್ಮದಲ್ಲೂ ನನ್ನಷ್ಟೇ ನನ್ನ ಹೆಂಡತಿಗೆ ಅಥವಾ ನನ್ನ ಹೆಂಡತಿಯಷ್ಟೇ ನನಗೂ ಪರಮಾಧಿಕಾರ ಇದೆ ಈ ಪರಮಾತ್ಮನ ಸನ್ನಿಧಾನದಲ್ಲೂ ಅನ್ನೋದನ್ನು ಪರಮಾತ್ಮ ಅಲ್ಲಿ ತೋರಿಸ್ಕೊಡ್ತಾನೆ ಅಂತ ಒಂದು ಸಂದರ್ಭ ಕೂಡ ಬರ್ತದೆ. 14 ಲಯಗಳಿಂದ 14 ಲೋಕಗಳನ್ನ ಸೃಷ್ಟಿ ಮಾಡಿದ ಅಂತ. ಈ ಬಿಗ್ ಬ್ಯಾಂಗ್ ಥಿಯರಿನೂ ಕೇಳಿರ್ತೀರಿ ನೀವು. ಆ ಬಿಗ್ ಬ್ಯಾಂಗ್ ಥಿಯರಿಯಲ್ಲಿ ಮಹಾಸ್ಫೋಟದಿಂದಲೇ ಈ ಜಗತ್ತು ಅಂಡ ಬ್ರಹ್ಮಾಂಡವಾಗಿ ವಿಕಾಸ ಆಯಿತು, ಈಗಲೂ ವಿಕಾಸಗೊಳ್ತಾನೆ ಇದೆ.
ಕಪ್ಪು ರಂಧ್ರಗಳ ಬಗ್ಗೆ ಗೊತ್ತಾಗಿಲ್ಲ. ಕಪ್ಪು ರಂಧ್ರ ಕೃಷ್ಣರಂಧ್ರಗಳು ಅಂತ ಕರೀತಾರೆ. ಆ ಕೃಷ್ಣರಂಧ್ರಗಳ ಬಗ್ಗೆ ಇನ್ನೂ ಕೂಡ ಅನೇಕ ರಹಸ್ಯವಾದ ವಿಚಾರಗಳು ವಿಜ್ಞಾನಿಗಳಿಗೆ ಎಷ್ಟೇ ತಿಳಿಕೊಂಡ್ರು ಅರ್ಥವಾಗದಂಥ ವಿಚಾರಗಳಿದಾವೆ. ಈ ಸರಿಗಮ ಪದನಿಯನ್ನು ಕಂಡು ಜಗತ್ತಿಗೆ ಕೊಟ್ಟವರು ನಮ್ಮ ಸಂಗೀತ ಸಪ್ತರ್ಷಿಗಳಲ್ಲಿ ಒಂದಿಷ್ಟು ಜನ ಇದ್ದಾರೆ ಅನ್ನೋದೇ ಆಶ್ಚರ್ಯ ಆಯಿತು ನನಗೆ. ಆ ಸರಿಗಮ ಪದನಿ ಸಪ್ತ ಸ್ವರಗಳಿದಾವಲ್ಲ, ಅದರಲ್ಲಿ ಸ ಹುಟ್ಟಿದ್ದು ಷಡ್ಜ ಅಥವಾ ಷಡ್ಜದಿಂದ. ಷಡ್ಜ ಅಂತಂದ್ರೆ ಮಯೂರ, ನವಿಲು, ನವಿಲಿನ ಚೀರುವಿಕೆಯಿಂದ ಆ ಷಡ್ಜ ಹುಟ್ಟಿದೆ ಸ. ಆಮೇಲೆ ರಿ ಅಂದ್ರೆ ರಿಷಭ, ರಿಷಭ ಅಂತಂದ್ರೆ ಗೋವು, ಹಸು ಅಂತ ಕರಿತೀವಲ್ಲ ಹಸು, ಅದರ ಅಂಬ ಅನ್ನೋದ್ರಿಂದ ಈ ರಿಷಭ ಹುಟ್ಟಿದೆ. ಆ ಸ ರಿ ಆಯ್ತು. ಗ ಗಾಂಧಾರ, ಗಾಂಧಾರ ಅಂತಂದ್ರೆ ನಾವು ಆಡು ಕುರಿ ಅಂತ ಹೇಳ್ತೀವಲ್ಲ, ಮೇಕೆ ಅಂತೀವಲ್ಲ, ಅದನ್ನ ಗಾಂಧಾರ ಅಂತ ಕರೀತಾರೆ. ಅದರಿಂದ ಬಂದಿದ್ದು ಇದು ಗ. ಮ ಮಧ್ಯಮ ಅಂದ್ರೆ ಕ್ರೌಂಚ ಪಕ್ಷಿಯಿಂದ, ನೀವು ಬೆಳ್ಳಕ್ಕಿ ಥರ ಒಂದು ಪಕ್ಷಿ ಇರುತ್ತೆ, ಆ ಕ್ರೌಂಚ ಪಕ್ಷಿಯಿಂದ ಈ ಮಧ್ಯಮವನ್ನು ತಗೊಂಡಿದ್ದಾರೆ. ಇನ್ನು ಪ ಪಂಚಮ, ಪಂಚಮ ಸ್ವರದಲ್ಲಿ ಕೋಗಿಲೆ ಹಾಡಿತ್ತು ಕೇಳಿರ್ತೀರಿ ನೀವು, ಆ ಕೋಗಿಲೆಯಿಂದ ಪಂಚಮ ಅಂದ್ರೆ ಪ ತಗೊಂಡಿದ್ದಾರೆ. ಇನ್ನು ಧ ಅಂದ್ರೆ ದೈವತ, ದೈವತ ಅಂತಂದ್ರೆ ಕುದುರೆ, ಅಶ್ವ, ಕುದುರೆಯ ಹೇಂಕಾರದಿಂದ ಈ ಧವನ್ನು ತಗೊಂಡಾರೆ, ಮಹಾಪ್ರಾಣ ಧನ. ಮತ್ತು ನೀ ನಿಷಾದ, ಮಾ ನಿಷಾದ ಕೇಳಿರ್ತೀರಿ ನೀವು. ನೀ ಅಂತ ನಿಷಾದ ಅಂತಂದ್ರೆ ಆನೆ, ಆನೆಯ ಗೀಳಿಡುವಿಕೆಯಿಂದ ನೀ ತಗೊಂಡಿದ್ದಾರೆ. ಆದರೆ ಮನುಷ್ಯನ ಧ್ವನಿಯಿಂದ ಯಾವುದನ್ನು ತೆಗೆದುಕೊಂಡಿಲ್ಲ. ಅದು ನಮ್ಮ ದೌರ್ಭಾಗ್ಯ ಅಲ್ಲ, ನಮ್ಮ ಅದು ಸಂಗೀತಕ್ಕೆ ಪೂರಕವಾಗಿಲ್ಲ ಅಂತ. ಆದರೆ ಮನುಷ್ಯ ಎಂಥ ಕಲಾತ್ಮಕವಾದ ಕೆಲಸ ಮಾಡಿದ್ದಾನೆ ಅಂತಂದ್ರೆ ಆ ಎಲ್ಲ ಧ್ವನಿಗಳನ್ನ ತನ್ನ ಧ್ವನಿಗಳನ್ನಾಗಿ ಮಾಡ್ಕೊಂಡು ಸಂಗೀತ ಮಾಡ್ಕೊಂಡು ಜಗತ್ತನ್ನೆಲ್ಲ ನಾದಮಯಗೊಳಿಸ್ತಾ ಇದ್ದಾನೆ. ಸಂಗೀತ ಒಂದು ಧ್ಯಾನವಾಗಬಹುದು ಅನ್ನೋದನ್ನು ವಿಜ್ಞಾನಿಗಳು ಇವತ್ತು ಪ್ರೂಫ್ ಮಾಡಿ ತೋರಿಸಿದ್ದಾರೆ. ಆಮೇಲೆ ಸಪ್ತಸ್ವರಗಳು ಸಪ್ತ ಚಕ್ರಗಳನ್ನು, ನಮ್ಮಲ್ಲಿ ಸಪ್ತ ಚಕ್ರಗಳಿದಾವೆ, ನೀವು ಇಲ್ಲಿ ಯೋಗ ಪಟುಗಳಿದ್ರೆ ಗೊತ್ತಿರುತ್ತೆ. ಆ ಸಪ್ತ ಚಕ್ರಗಳನ್ನು ಅವು ಸ್ಫೂರ್ತಿಸಿ ಅವುಗಳಿಂದ ಏನೇನು ಒಳಿತಾದ ಕೆಲಸಗಳಾಗಬಹುದು ನಮ್ಮ ಆರೋಗ್ಯದ ವಿಚಾರದಲ್ಲಿ ಅವುಗಳನ್ನು ಸತ್ಪ್ರೇರೇಪಣೆಗೊಳಿಸಿ ಮಾಡಿಸ್ತವೆ. ಆ ಸಪ್ತ ಚಕ್ರಗಳನ್ನು ಸತ್ಪ್ರೇರೇಪಣೆಗೊಳಿಸಿ, ಉದ್ದೀಪನಗೊಳಿಸಿ, ವಿಕಾಸಗೊಳಿಸಿ, ಹಿಗ್ಗಿಸಿ ಕೆಲಸ ಮಾಡೋಕೆ ಹಚ್ಚದೆ ಈ ಸಪ್ತ ಸ್ವರಗಳು. ಒಂದೊಂದು ಸ್ವರಗಳು ಒಂದೊಂದು ಚಕ್ರಗಳ ಮೇಲೆ ಪರಿಣಾಮವನ್ನು ಬೀರ್ತವೆ ಅನ್ನೋದು ಹೊಸ ವೈಜ್ಞಾನಿಕ ಸಂಶೋಧನೆ. ಅದು ಬಹಳ ಖುಷಿ ಕೊಡ್ತು ನನಗೆ. ಸಪ್ತ ಚಕ್ರಗಳು ಶುದ್ಧವಾಗಿದ್ರೆ ನಿಮ್ಮ ಆರೋಗ್ಯ ಯಾವಾಗಲೂ ಶುದ್ಧ ಚೆನ್ನಾಗಿರ್ತದೆ. ನಿಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನೀವು ಆನಂದವಾಗಿದ್ದೇ ಇರ್ತೀರಿ. ಆರೋಗ್ಯಯುತವಾದ ದೇಹದಲ್ಲಿ ಆರೋಗ್ಯಯುತವಾದ ಮನಸ್ಸಿರ್ತದೆ. ಆರೋಗ್ಯಯುತವಾದ ಮನಸ್ಸು ಯಾವಾಗಲೂ ಆರೋಗ್ಯಕರವಾಗಿ ಅಂದರೆ ಧನಾತ್ಮಕವಾಗಿ, ಪಾಸಿಟಿವ್ ಆಗಿನೇ ಎಲ್ಲದನ್ನ ತೆಗೆದುಕೊಳ್ತಾ ಇದೆ. ಈ ಜಗತ್ತು ಆನಂದಮಯವಾಗಿ ಕಂಡೇ ಕಾಣುತ್ತೆ. ಇದಕ್ಕೆ ಇದ್ದಷ್ಟು ಇದನ್ನ ತುಂಬ ಚಂದವಾಗಿ ಹಾಡಬಹುದು. ಅದು ಗಾಯಕ ಗಾಯಕರಿಗೆ ಮತ್ತು ಶೈಲಜಾ ಮೇಡಮ್ ಮತ್ತು ನಮ್ಮ ಕೃಷ್ಣಮೂರ್ತಿ ಸರ್ ಅವರಿಬ್ಬರಿಗೂ ಗೊತ್ತು. ಅವರಿಬ್ಬರು ಇವತ್ತು ಇಲ್ಲಿ ಜಡ್ಜಸ್ ಆಗಿ ಕೆಲಸ ಮಾಡಿದ್ದಾರೆ. ಹೇಳ್ತಾ ಇದ್ರು ಅವರು, ತುಂಬ ಕಷ್ಟ ಆಯಿತು, ತುಂಬ ಒಳ್ಳೆ ಮಕ್ಕಳು ಬಂದಿದ್ರು ಅಂತ. ಜಡ್ಜಸ್ಸಿಗೆ ಕಷ್ಟ ಆಗಬೇಕು ಅಂತ ಮಕ್ಕಳು ಬಂದಾಗಲೇ ಆ ಸ್ಪರ್ಧೆ ಅತ್ಯಂತ ಫಲಪ್ರದವಾಗಿದೆ ಅಂತ. ಬಹುಶಃ ಸಂದರ್ಭದಲ್ಲಿ ನಾವಿದ್ದೇವೆ. ಸುಗಮ ಸಂಗೀತ ಅಂತಂದ್ರೇ ಸುಲಭವಾದದ್ದು, ಸಹಜವಾದದ್ದು, ಸುಲಭವಾಗಿ ಹಾಡಬಹುದಾದದ್ದು, ಸರಾಗವಾಗಿ ಹೇಳಬಹುದಾದದ್ದು ಅನ್ನುವ ಅರ್ಥದಲ್ಲಿ ಅದು ಬಡವರ ಬಾದಾಮಿ ಅಂತ ಕರೆಯಲ್ಪಡುವಂಥದ್ದು ಸುಗಮ ಸಂಗೀತ. ಸಮಾಜದ ಉನ್ನತಿ, ಸಂಸ್ಕಾರ ಮತ್ತು ಒಂದು ಹಿಗ್ಗುವಿಕೆ. ಈಗ ಸಂಗೀತ ಅತ್ಯದ್ಭುತವಾದ ಚಿಕಿತ್ಸೆ ಅನ್ನೋದು ಇತ್ತೀಚಿನ ಸಂಶೋಧನೆಗಳಿಂದ ಬೆಳಕಿಗೆ ಬಂದಿದೆ. ಸಂಗೀತ ಅಂತಂದ್ರೆ ಅದು ಕೇವಲ ಮನೋರಂಜನೆಯ ಸಾಧನವಾಗಿ ಉಳಿದಿಲ್ಲ ಇವತ್ತು. ಅದರ ಬದಲಾಗಿ ಅದೊಂದು ಸಾಮಾಜಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಅಭಿವ್ಯಕ್ತಿಯ ಪ್ರಮುಖ ಮಾಧ್ಯಮವಾಗಿ ಹೊರಹೊಮ್ತಾ ಇದೆ. ನಾದ ಆರಂಭ ಆಗೋದೇ ನಮ್ಮ ಬದುಕಿನಿಂದ, ನಮ್ಮ ಹೃದಯದ ಬಡಿತದಿಂದ, ನಾಡಿಯ ತುಡಿತದಿಂದ, ನಮ್ಮ ಉಸಿರಿನ ಲಯ ತಾಳಗಳಿಂದ ನಮ್ಮ ಜೀವನದ ನಾದ ಆರಂಭ ಆಗುತ್ತೆ.